ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು variety ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಎಲ್ಲರೂ neer dosa ಮಾಡ್ತೀರಾ, ತಿಂತೀರಾ. ಇವತ್ತು ಅದೇ neer dosa ಉಪಯೋಗಿಸ್ಕೊಂಡು ಒಂದು variety ಆಗಿರೋ ಒಂದು recipe ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ತಗೊಂಡಿರೋದು neer dosa ಹಿಟ್ಟು ತಗೊಂಡಿರೋದು. ಅಂದರೆ ನೆನೆಸಿಟ್ಟಿರುವಂಥ ದೋಸೆ ಅಕ್ಕಿ, ಉಪ್ಪು, ನೀರು ಇಷ್ಟು ಹಾಕ್ಬಿಟ್ಟು ರುಬ್ಬಿಟ್ಟಿರುವಂಥದ್ದು. ಇದು ಉಳಿದಿರೋದು ಬೆಳಿಗ್ಗೆ ಮಾಡಿರೋದು, ನಾನಿವಾಗ ಸಂಜೆ ಈ recipe ಮಾಡ್ತಾ ಇರೋದು. ಅಥವಾ ನೀವು ಬೇರೆನೇ ಮಾಡ್ತಿದ್ರೆ ರೋಸ್ಟ್ ಮಾಡಿರುವಂಥ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ನೀರು ಹಾಕ್ಬಿಟ್ಟು ನೋಡಿ ಈ ಹದಕ್ಕೆ ಇರಬೇಕು, ನೀರಾಗಿರಬೇಕು. neer dosa ಹಿಟ್ಟು ಗೊತ್ತಲ್ವಾ, ನೀರಾಗಿರಬೇಕು, ಈ ರೀತಿ ಇರಬೇಕು. ಈ ಹದಕ್ಕೆ ಬಂದರೆ ಸಾಕು. ನೋಡಿ, ಕರೆಕ್ಟ್ ನೋಡ್ಕೊಳ್ಳಿ ಹಿಟ್ಟು ಯಾವ ಹದದಲ್ಲಿ ಬೇಕು ಅಂತ. ಮೇಲಿಂದ ಬೀಳುವಾಗ ಕರೆಕ್ಟ್ ನೀರಾಗಿ ಕೆಳಗಡೆ ಬೀಳೋ ರೀತಿಯಲ್ಲಿ ಇರಬೇಕು. ಓಕೆ, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ ಮೊದಲು ನಾನು. ನೆಕ್ಸ್ಟ್ ಇದಕ್ಕೆ 1/4 ಕಪ್ಪು ರವೆ, ಬಾಂಬೆ ರವೆ ಉಪಯೋಗಿಸಿರೋದು, ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ ಅದೇ. ಇನ್ನು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ಅಷ್ಟೊತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ರೋಸ್ಟ್ ಆಗಿದೆ. ನೋಡಿ, ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಬಂದಿದೆ ಅಲ್ವಾ. ಇನ್ನು ಇದಕ್ಕೆ ಒಂದು 1/4 ಕಪ್ಪು ತೆಂಗಿನ ತುರಿನೂ ಹಾಕ್ತಾ ಇದ್ದೀನಿ. ಅದು ಕೂಡ ಇದರ ಜೊತೆನೇ ರೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎರಡು ಕೂಡ ನೋಡಿ, ಇವಾಗ ಎರಡು ಕೂಡ ರೋಸ್ಟ್ ಆಗಿದೆ. ಇದಕ್ಕೆ ಒಂದು 3/4 ಕಪ್ಪಿನಷ್ಟು ಹಾಲು ಹಾಕ್ತಾ ಇದ್ದೀನಿ. ಹಾಲು ಅಥವಾ ನೀರು ಹಾಕ್ಬೋದು, ತೊಂದರೆ ಏನಿಲ್ಲ ನಿಮಗೆ. ನೋಡಿ, ನಾನಿಲ್ಲಿ ಹಾಲು ಹಾಕ್ಬಿಟ್ಟು ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ, ರವೆ ಬೇಯಬೇಕಲ್ವಾ, ಅದಕ್ಕೆ ಆದ ಕಾರಣ ಇದಕ್ಕೆ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಚೆನ್ನಾಗಿ ಬೆಂದು ಸಿಗಲಿ. ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ರವೆ ಬೇಯ್ತಾ ಬರ್ತಾ ಇದೆ ಇವಾಗ ಕೈಯಾಡಿಸ್ತಾನೆ ಇರಿ. ನೋಡಿ, ಇವಾಗ ರವೆ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ. ನೆಕ್ಸ್ಟ್ ನಾನು ಇದಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ನೀರು ಹಾಕ್ಕೊಂಡ್ರೆ ಬೆಲ್ಲನೂ ಸೇರಿಸ್ಬೋದು, ತೊಂದರೆ ಏನಿಲ್ಲ. 3 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇರೋದು. ಜಾಸ್ತಿ ಸ್ವೀಟ್ ಏನಿಲ್ಲ, ಮೀಡಿಯಮ್ ಸ್ವೀಟಲ್ಲಿ ಮಾಡೋದು. ಬೆಲ್ಲ ಬೇಕಿದ್ದವರಿಗೆ ಬೆಲ್ಲನೂ ಹಾಕ್ಬೋದು, ಆವಾಗ ನೀವು ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ಕಲರಿಗೆ ಅರಶಿನ ಹುಡಿನೂ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ತೀನಿ. ನೋಡಿ, ಒಂದು ಫಿಲ್ಲಿಂಗ್ಸ್ ಇಲ್ಲಿ ರೆಡಿಯಾಗಿದೆ. ಈ ರೀತಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ರೀತಿ ಬಂದರೆ ಸಾಕು. ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು neer dosa ರೆಡಿ ಮಾಡಬೇಕು. ಕಾವಲಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು neer dosa ಮಾಡ್ಕೊಳ್ಳಿ. ತೆಳುವಾಗಿಯೇ ಮಾಡ್ಕೊಳ್ಳಿ. ಕಾವಲಿ ಚೆನ್ನಾಗಿ ಬಿಸಿಯಾಗಿರಬೇಕು.
ನೋಡಿ, ಈ ರೀತಿ ಗ್ಯಾಪ್ ಎಲ್ಲ ಇರಬಾರ್ದು. ನಾರ್ಮಲಿ neer dosa ಮಾಡಿದರೆ ಗ್ಯಾಪ್ ಇದ್ರೂ ಪರವಾಗಿಲ್ಲ, ಆದರೆ ಇದಕ್ಕೆ ನೋಡಿ ಸ್ವಲ್ಪನೂ ಗ್ಯಾಪ್ ಎಲ್ಲ ಇರಬಾರ್ದು, ಫುಲ್ ಕವರ್ ಆಗಿ ಸಿಗಬೇಕು. ನೋಡಿ, neer dosa ಬೆಂದಿದೆ. ಇವಾಗ ಇನ್ನೇನು ಮಾಡಬೇಕಂದ್ರೆ ಇದರ ಮಧ್ಯಭಾಗಕ್ಕೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಇದೆಯಲ್ವ, ಅದನ್ನು ಈ ರೀತಿ ಫಿಲ್ ಮಾಡಿಕೊಂಡು ಎಲ್ಲ ಬದಿ ಕೂಡ ಕವರ್ ಮಾಡಬೇಕು. ಇವಾಗ ಬೆಳಿಗ್ಗೆ neer dosa ಹಿಟ್ಟು ಬಾಕಿದ್ರೆ ಸಂಜೆ ಹೊತ್ತು ಮಕ್ಕಳಿಗೆಲ್ಲ ಸ್ನ್ಯಾಕ್ ಆಗಿ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಒಂದು variety sweet ಅಂತ ಯಾರಿಗೂ ಗೊತ್ತಾಗಲ್ಲ ಇದು ನೀರು ದೋಸೆಯಿಂದ ಮಾಡಿರುವಂಥ ಒಂದು ಸ್ವೀಟ್ ಅಂತ, ಖಂಡಿತ ಗೊತ್ತಾಗಲ್ಲ. ಒಂದು variety ಆಗಿರುತ್ತೆ ಈ ಸ್ವೀಟ್. ಹೆಲ್ದಿಯಾಗಿ, ಇನ್ನೂ ಹೆಲ್ದಿಯಾಗಿ ಬೇಕಿದ್ರೆ ನಾನು ಹೇಳಿದ ರೀತಿ ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸ್ಕೊಳ್ಳಿ. ನೋಡಿ, ನಾಲ್ಕು ಬದಿ ಕೂಡ ಚೆನ್ನಾಗಿ ಒಂದು ಪಾಕೆಟ್ ಟೈಪಲ್ಲಿ ಮಾಡ್ಕೊಳ್ಳಿ. ಒಳ್ಳೆ ಚೆನ್ನಾಗಿ ನೋಡಿ ಈ ರೀತಿ ಮಾಡ್ತಾ ಇದ್ದೀನಿ. ನಾಲ್ಕು ಬದಿ ಕೂಡ ಫೋಲ್ಡ್ ಮಾಡ್ಕೊಳ್ಳಿ, ಟೈಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಒಳ್ಳೆ ಕ್ರಿಸ್ಪಿ ಬೇಕಿದ್ರೆ ಎರಡು ಬದಿ ಕೂಡ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ಬೋದು. ನೋಡಿ, ನಾನಿವಾಗ ತೆಗಿತಾ ಇದ್ದೀನಿ. ನಮ್ಮ ಒಂದು variety ಆಗಿರುವಂಥ neer dosa ಉಪಯೋಗಿಸಿ ಮಾಡಿರುವಂಥ ಒಂದು ಸ್ವೀಟ್ ರೆಡಿ ಆಗಿದೆ. ಇನ್ನು ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕಿರೋ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸೂಪರ್ ಆಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಯಾಕಂದರೆ ನಾನು ಹಾಕುವ variety ಹೆಲ್ದಿ ರೆಸಿಪೀಸ್ ಎಲ್ಲ ನಿಮಗೆ ಥಟ್ ಅಂತ ಸಿಗಬೇಕಿದ್ರೆ ಆ ರೀತಿ ಮಾಡಲೇಬೇಕು. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡಿದ್ರೆ ಪೇಜ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಹೆಲ್ದಿ variety ಟೇಸ್ಟಿ ಆಗಿರುವ recipe ಜೊತೆನೇ ಬರ್ತೀನಿ. Okay, thank you.